ಎಲ್ಲರಿಗೂ ನಮಸ್ಕಾರ. Dhruvathare YouTube channelಗೆ ಸ್ವಾಗತ. ಸ್ನೇಹಿತರೆ, ಕನ್ನಡ ಚಿತ್ರರಂಗ ಕಂಡ ಅದ್ಭುತ ಸಿನಿಕರ್ಮಿ, ನಟನಾಗಿ, ನಿರ್ದೇಶಕನಾಗಿ, ನಿರ್ಮಾಪಕನಾಗಿ ಕನ್ನಡ ಚಿತ್ರರಂಗಕ್ಕೆ ಅವರ ಕೊಡುಗೆ ಅಪಾರ. ಅಲ್ಲದೆ ಪ್ರಾಣಿ, ಪಕ್ಷಿ, ವನ್ಯ ಸಂಪತ್ತಿನ ಬಗ್ಗೆ ಅಪಾರ ಕಾಳಜಿ ಹೊಂದಿದ ನಟ ಮೈಸೂರು ಪುಟ್ಟಲಿಂಗಪ್ಪ ಶಂಕರ್ ಅವರು, ಎಂ ಪಿ ಶಂಕರ್ ಎಂದಲೇ ಪ್ರಖ್ಯಾತಿ ಪಡೆದಂತಹವರು. ಈ ನಟ ಮಾಡಿದಂತಹ ಆ ಒಂದು ಸಣ್ಣ ಪ್ರಮಾದದಿಂದ ಇಂದಿಗೂ ಕೂಡ ಕನ್ನಡ ಸಿನಿಮಾ ರಂಗ ಇಬ್ಬಾಗವಾಗಿ ಬಿಟ್ಟಿದೆ. ಕನ್ನಡ ಚಿತ್ರರಂಗದ ಎರಡು ನಕ್ಷತ್ರಗಳಂತೆ ಇದ್ದಂತಹ ಡಾಕ್ಟರ್ ರಾಜ್ಕುಮಾರ್ ಅವರು ಹಾಗೂ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳ ನಡುವೆ ದೊಡ್ಡ ಕಂದಕ ನಿರ್ಮಾಣವಾಯಿತು. ಇಂದಿಗೂ ಕೂಡ ಸಿನಿಮಾ ಬಂದು ದಶಕಗಳು ಕಳೆದಿವೆ, ಹಲವಾರು ದಶಕಗಳು ಕೂಡ ಕಳೆದಿದ್ರು ಇಂದಿಗೂ ಈ ನಟರ ಅಭಿಮಾನಿಗಳ ನಡುವೆ ವೈರತ್ವ ಇದೆ. ಅಣ್ಣವರ ಅಭಿಮಾನಿಗಳಿಗೆ ವಿಷ್ಣುವರ್ಧನ್ ರವರನ್ನ ಕಂಡ್ರೆ ಆಗಲ್ಲ, ವಿಷ್ಣು ಅವರ ಅಭಿಮಾನಿಗಳಿಗೆ ಅಣ್ಣವರು ಅಂದ್ರೆ ಕಿರಿಕಿರಿ. ಈ ಒಂದು ದೊಡ್ಡ ಪ್ರಮಾದಕ್ಕೆ ಕಾರಣರಾಗಿ ಬಿಟ್ರ ಪರೋಕ್ಷವಾಗಿ ನಟ ಎಂ ಪಿ ಶಂಕರ್ ಅವರು. ಅವರು ಮಾಡಿದಂತಹ ಆ ಒಂದು ಕೆಲಸದಿಂದಾಗಿ ಅವರ ಸ್ವಂತ ಮಗ, ಪ್ರೀತಿ ಪಾತ್ರನಾದ ಮಗನನ್ನ ಕಳೆದುಕೊಳ್ಬೇಕಾಯ್ತಾ ಅಥವಾ ವಿಧಿಯ ಆಟನ? ಇವೆಲ್ಲದಕ್ಕೂ ಕೂಡ ಉತ್ತರವನ್ನ ಈ ವಿಡಿಯೋದಲ್ಲಿ ಕೊಡ್ತೇವೆ. ಅದಕ್ಕೂ ಮೊದಲು Dhruvathare YouTube channelನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ನಟ ಎಂ ಪಿ ಶಂಕರ್ ಅಂದ ಕೂಡಲೇ ನಮ್ಗೆ ನೆನಪಾಗೋದು ಭೂತಯ್ಯನ ಮಗ ಅಯ್ಯು ಸಿನಿಮಾದ ಆ ಭೂತಯ್ಯನ ಪಾತ್ರ. ಅಮೋಘ ಅಭಿನಯ ಇದ್ದಂತಹ ನಟ ಹಾಗೂ ಸತ್ಯ ಹರಿಶ್ಚಂದ್ರ ಸಿನಿಮಾದ ವೀರಬಾಹು ಪಾತ್ರ ಅವರ ದೇಹಕ್ಕೆ ಹೇಳಿ ಮಾಡಿಸಿದಂತಹ ಪಾತ್ರವಾಗಿತ್ತು. ಅಲ್ಲದೆ ಬಹಳಷ್ಟು ಪಾತ್ರಗಳಲ್ಲಿ ಕನ್ನಡ ಸಿನಿಮಾದಲ್ಲಿ ಸುಮಾರು 108 ಸಿನಿಮಾಗಳಲ್ಲಿ ನಟಿಸಿದಂತಹ ಕೀರ್ತಿ ಎಂ ಪಿ ಶಂಕರ್ ಅವರಿಗೆ ಸಲ್ಲುತ್ತೆ. ಹಾಗೆ ಎಂ ಪಿ ಶಂಕರ್ ಅವರು ನಟನಾಗಿ ಮಾತ್ರವಲ್ಲದೆ ನಿರ್ಮಾಪಕನಾಗಿಯೂ ಕೂಡ ಯಶಸ್ಸನ್ನ ಕಂಡಂಥವರು. ಹಾಗೆ ಯಶಸ್ಸು ಅನ್ನೋದಾಗಿರ್ಬೋದು, ಸೋಲ್ ಅನ್ನೋದಾಗಿರ್ಬೋದು, ಒಂದೇ ನಾಣ್ಯದ ಎರಡು ಮುಖಗಳಿದ್ದ ಹಾಗೆ. ಅದೇ ರೀತಿ ಅವರು ಸೋಲನ್ನ ಹಾಗೂ ಗೆಲುವನ್ನ ಎರಡನ್ನೂ ಕೂಡ ಸಮಾನವಾಗಿ ಸ್ವೀಕರಿಸಿದಂತಹ ನಟ. ಈ ನಟ 1935 ಆಗಸ್ಟ್ 20ರಂದು ಮೈಸೂರಿನಲ್ಲಿ ಜನಿಸ್ತಾರೆ. ತಂದೆ ಪುಟ್ಟಲಿಂಗಪ್ಪ, ತಾಯಿ ಗಂಗಮ್ಮ. ಇವರ ಹುಟ್ಟು ಹೆಸರು ಮೈಸೂರು ಪುಟ್ಟಲಿಂಗಪ್ಪ ಶಂಕರ್. ಮುಂದೆ ಸಿನಿಮಾದಲ್ಲಿ ಎಂ ಪಿ ಶಂಕರ್ ಎಂತಲೇ ಪ್ರಸಿದ್ಧರಾದ್ರು. ಹಾಗೆ ಇವರು ಮೊಟ್ಟ ಮೊದಲಿಗೆ ಸಿನಿಮಾಕ್ಕೆ ಬಂದದ್ದು ರತ್ನಮಂಜರಿ ಸಿನಿಮಾದ ಮೂಲಕ 1962ರಲ್ಲಿ ಬೆಳ್ಳಿ ತೆರೆಗೆ ಪರಿಚಯಗೊಳ್ತಾರೆ ಖಳನಾಯಕ ನಟನಾಗಿ. ನಂತರ ಕಾಡಿನ ರಹಸ್ಯ ಸಿನಿಮಾವನ್ನ ನಿರ್ಮಾಣ ಮಾಡ್ತಾರೆ. ಮುಂದೆ ಮೃಗಾಲಯ, ಕಾಡಿನ ರಾಜ, ನಾನೇ ರಾಜ ಹಾಗೂ ರಾಮ ಲಕ್ಷ್ಮಣದಂತಹ ಒಳ್ಳೊಳ್ಳೆಯ ಸಿನಿಮಾಗಳನ್ನ ಕನ್ನಡ ಸಿನಿಮಾ ರಂಗಕ್ಕೆ ಕೊಡ್ತಾರೆ. ಇದಾದ ನಂತರ ಇವರು ತಮ್ಮ ಗಂಧದ ಗುಡಿ ಸಿನಿಮಾದ ಮೂಲಕ ದೊಡ್ಡ ಕಾಂಟ್ರವರ್ಸಿಯನ್ನು ಕೂಡ ಕ್ರಿಯೇಟ್ ಮಾಡ್ಕೊಂಡ್ಬಿಡ್ತಾರೆ. ಹಾಗೆ ಗಂಧದ ಗುಡಿ ಸಿನಿಮಾ ಸೆಟ್ನಲ್ಲಿ ಆದಂತಹ ಆ ಒಂದು ದುರಂತ, ಆ ಅವಘಡ ಕನ್ನಡ ಸಿನಿಮಾವನ್ನ ಇಬ್ಬಾಗ ಮಾಡಿಬಿಡುತ್ತೆ ಅಂತಾನೆ ಹೇಳ್ಬೋದು. ಆ ಇನ್ಸಿಡೆಂಟ್, ಆ ಒಂದು ಸಂದರ್ಭದಲ್ಲಿ ಬಾಲಣ್ಣನವರ ಕೈಯಲ್ಲಿ ದೊಡ್ಡ ಗಾತ್ರದ ಗನ್ನಿರುತ್ತೆ. ಆ ಒಂದು ಬಂದೂಕನ್ನ ಎತ್ತಲಾರದೆ ಅವರು ಅವಾಂತರ ಪಡ್ತಿರ್ತಾರೆ. ಆಗ ತಮ್ಮ ಸ್ವಂತ ರಿವಾಲ್ವರ್ ಅನ್ನ ಅಥವಾ ಬಂದೂಕನ್ನ ಅವ್ರ ಕೈಗೆ ಕೊಡ್ತಾರೆ. ಅದರಲ್ಲಿ ಯಾವುದೇ ರೀತಿಯ ಬುಲೆಟ್ಗಳು ಇಲ್ಲ ಅಂತನೂ ಕೂಡ ಹೇಳ್ತಾರೆ. ಆದ್ರೆ ಬಾಲಣ್ಣನವರು ಅದನ್ನ ಫೈರ್ ಮಾಡೋದಿಲ್ಲ. ರಾಜ್ಕುಮಾರ್ ಅವರಿಗೆ ಅವರು ಅದನ್ನ ಫೈರ್ ಮಾಡಬೇಕಾದಂತಹ ಸಂದರ್ಭ ಸಿನಿಮಾದಲ್ಲಿ ಇರುತ್ತೆ. ಆದ್ರೆ ಬಾಲಣ್ಣನವರು ಟ್ರಿಗರ್ ಅನ್ನ ಒತ್ತೋದಿಲ್ಲ, ಬದಲಾಗಿ ಅದನ್ನ ಅವರ ಕೈಗೆ ಕೊಡ್ತಾರೆ. ಆ ಒಂದು ಸೌಂಡ್ ಅನ್ನ ಸಿನಿಮಾದಲ್ಲಿ ಗ್ರಾಫಿಕ್ ಮಾಡ್ಲಾಗತ್ತೆ ಅಂತ ಹೇಳ್ತಾರೆ. ಹಾಗೆ ಆ ಒಂದು ಏನು ಬಂದೂಕನ್ನ ಎಂ ಪಿ ಶಂಕರ್ ಅವರಿಗೆ ಕೊಟ್ಟಂತ ಸಂದರ್ಭದಲ್ಲಿ ಆ ಫೋರ್ಸ್ಗೆ ಟ್ರಿಗರ್ ಬೆರಳು ಆ ಒಂದು ಟ್ರಿಗರ್ ಮೇಲೆ ಹೋಗುತ್ತೆ, ಹಾಗೆ ಫೈರ್ ಆಗ್ಬಿಡುತ್ತೆ. ಅದರಲ್ಲಿ ಇದ್ದಂತಹ ಗುಂಡು ನೆಲಕ್ಕೆ ತಾಕಿ ಆ ನೆಲ ಒಂದಷ್ಟು ಭಾಗ ಅದು ಒಂದು ದೊಡ್ಡ ಗುಂಡಿ ನಿರ್ಮಾಣವಾಗ್ಬಿಡತ್ತೆ. ಅಲ್ಲಿಯೇ ಎಂ ಪಿ ಶಂಕರ್ ಅವರು ಕುಸಿದು ಹೋಗ್ತಾರೆ. ಹಾಗೆ ಅವರು ಬಹಳ ಹೊತ್ತಾದ್ರೂ ಕೂಡ ಅವರಿಗೆ ಆ ಒಂದು ವಾಸ್ತವಕ್ಕೆ ಮರಳಲ್ಲ. ಅಂದಿನ ದುರಂತ, ಆ ದಿನ ಆ ಫೈರ್ ರಾಜ್ಕುಮಾರ್ ಅವರ ಮೇಲೆ ಆ ಬಂದೂಕು ಅಥವಾ ಗುಂಡು ಹಾರಿದ್ರೆ ಇಂದಿಗೆ ಇಡೀ ಭಾರತ ಸಿನಿಮಾ ರಂಗ ಒಂದು ಕಪ್ಪು ಛಾಯೆ ಆವರಿಸ್ಬಿಡ್ತಿತ್ತು. ಅಂದು ಆ ದಿನ ಕರ್ನಾಟಕದಲ್ಲಿ ಯಾವ ರೀತಿಯ ಅಲ್ಲೋಲ ಕಲ್ಲೋಲಗಳಾಗ್ಬಿಡ್ತಿತ್ತು. ಎಂ ಪಿ ಶಂಕರ್ ಮಾತ್ರ ಅಲ್ಲ, ಇಡೀ ಮನೆಯವರನ್ನ, ಬಾಲಣ್ಣನವರನ್ನ ಅಥವಾ ಇಡೀ ಆ ಒಂದು ಶೂಟಿಂಗ್ ಸ್ಪಾಟ್ ನಲ್ಲಿ ಇದ್ದಂತಹವರು ಯಾರು ಕೂಡ ಉಳಿತಿರ್ಲಿಲ್ಲ. ಅಂತಹ ದೊಡ್ಡ ಘಟನೆ ಅಥವಾ ದೊಡ್ಡ ಒಂದು ಏನು ನಾವೇನ್ ಹೇಳ್ಬೋದು, ಒಂದು ದೊಡ್ಡ ದುರ್ಘಟನೆ ನಡೆದು ಹೋಗ್ತಾ ಇತ್ತು ಆ ಒಂದು ಸಂದರ್ಭಕ್ಕೆ. ಅಥವಾ ದೈವ ಲೀಲೆ ಅನ್ಸುತ್ತೆ, ಆ ಒಂದು ದೊಡ್ಡ ಪ್ರಮಾದ ಚಿಕ್ಕದ್ರಲ್ಲಿ ತಪ್ಪೋಯ್ತು. ಆದ್ರೆ ಅದರ ಕಳಂಕ ಇಂದಿಗೂ ಕೂಡ ಹಚ್ಚ ಹಸಿರಾಗಿ ಉಳಿದಿದೆ. ಗಂಧದ ಗುಡಿಯ ಆ ಒಂದು ಅವಘಡ ಅಂತ ಹೇಳಿದ್ರೆ ಜನ ಯಾರು ಕೂಡ ಮರೆಯಲ್ಲ. ಕರ್ನಾಟಕ ಮಾತ್ರ ಅಲ್ಲ, ಇಡೀ ಭಾರತದಲ್ಲೇ ಆ ಒಂದು ವಿಚಾರ ದೊಡ್ಡ ಸುದ್ದಿ ಆಗ್ಬಿಡುತ್ತೆ. ಇದರಲ್ಲಿ ಎಂ ಪಿ ಶಂಕರ್ ಅವರ ಪಾತ್ರ ಏನು, ಪರೋಕ್ಷವಾಗಿ ಇವರು ಹೇಗೆ ಕಾರಣರಾಗ್ತಾರೆ ಅನ್ನೋದಾದ್ರೆ, ಆ ದಿನ ಆ ಒಂದು ಇನ್ಸಿಡೆಂಟ್ ಅಥವಾ ಘಟನೆಗೆ ಸಂಬಂಧಪಟ್ಟಂತೆ ಅವರು ಪತ್ರಿಕೆ ಅವರನ್ನ ಕರೆಸಿ, ಮೀಡಿಯಾದವರನ್ನ ಕರೆಸಿ ಒಂದು ಸಂದರ್ಶನ, ಒಂದು ಮೀಟಿಂಗ್ ಅನ್ನ ಏರ್ಪಡಿಸಿದ್ರೆ, ಆ ಒಂದು ಇಡೀ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಯಾರು ನಾಯಕ ನಟರಿರ್ತಾರೆ ಅಥವಾ ಆ ಒಂದು ಪೋಷಕ ಪಾತ್ರವನ್ನ ಮಾಡ್ತಿದ್ದವ್ರು ಯಾರಿದ್ರು, ಅವರ ಯಾರ ಉಪಸ್ಥಿತಿ ಇಲ್ಲಿ ಇತ್ತು ಆ ಒಂದು ಶೂಟಿಂಗ್ನ ವೇಳೆ, ಎಲ್ಲರೂ ಕೂಡ ಅಲ್ಲಿ ಭಾಗಿಯಾಗಿ ಏನ್ ನಡೀತು ಅಲ್ಲಿ ಆ ದಿನ ಅನ್ನೋದನ್ನ ಕಂಪ್ಲೀಟ್ ಆಗಿ ವರದಿಯನ್ನ ಮಾಡ್ಬಿಟ್ಟಿದ್ರೆ ಈ ದಿನ ಆ ವಿಚಾರ ಇಂದಿಗೂ ಈ ರೀತಿ ಇರ್ತಿರ್ಲಿಲ್ಲ. ಹಾಗೆ ಆ ದೊಡ್ಡ ಧ್ರುವತಾರೆಗಳ ನಡುವೆ ಯಾವುದೇ ರೀತಿಯಾದಂತಹ ವೈಮನಸ್ಯ ಇರ್ತಿರ್ಲಿಲ್ಲ. ಈಗ್ಲೂ ಅವರ ನಡುವೆ ವೈಮನಸ್ಯ ಇಲ್ಲ. ಆದ್ರೆ ಅಭಿಮಾನಿಗಳ ಮಧ್ಯೆ ಇದೆಯಲ್ಲ ಆ ಒಂದು ನಟನ ಮೇಲೆ ದಾಳಿ ಆಗಿರ್ಬೋದು ಅಥವಾ ಆ ವಿಷ್ಣುವರ್ಧನ್ ರವರ ಮೇಲಿನ ಅಪವಾದ ಆಗಿರ್ಬೋದು, ಯಾವುದು ಕೂಡ ಇರ್ತಿರ್ಲಿಲ್ಲ.
ಆದ್ರೆ ಆ ದಿನ ಅವರು ಆ ಕೆಲಸ ಮಾಡ್ಲಿಲ್ಲ. ಆದ ಕಾರಣ ಇಂದಿಗೂ ಕೂಡ ಅವರು ನೋವನ್ನ ಅನುಭವಿಸ್ಬೇಕಾಗಿತ್ತು ಆಗಾಯ್ತು. ಅದೇ ರೀತಿ ದಶಕಗಳ ಕಾಲ ವಿಷ್ಣುವರ್ಧನ್ ರವರು ಅವಮಾನ ಅಪಮಾನವನ್ನ ಅನುಭವಿಸ್ಬೇಕಾಯ್ತು. ಅಣ್ಣವರು ಆ ಕಿರಿಕಿರಿಯನ್ನ ಅನುಭವಿಸ್ಬೇಕಾಗಿತ್ತು. ಇಬ್ಬರು ಅಭಿಮಾನಿಗಳು ಕೂಡ ಕಿತ್ತಾಡುವಂತೆ ಆಯ್ತು. ಅಷ್ಟೇ ಅಲ್ಲ, ಇವರು ನಾವ್ ಹೇಳ್ತೇವಲ್ಲ, ನಮ್ಮ ಒಂದು ಸಂಪ್ರದಾಯಬದ್ಧವಾಗಿ ಅಥವಾ ನಮ್ಮ ಒಂದು ಹಿಂದೂ ಸಂಪ್ರದಾಯದಲ್ಲಿದೆ, ಅಪ್ಪ ಅಮ್ಮ ಮಾಡಿದಂತಹ ಕರ್ಮದ ಫಲ ಮಕ್ಕಳು ಅನುಭವಿಸ್ತಾರೆ ಅಂತ. ತಂದೆ ತಾಯಿ ಏನ್ ಮಾಡಿರ್ತಾರೆ ಅದರ ಹೊರೆ ಮಕ್ಕಳಿಗೆ ಹೋಗುತ್ತೆ ಅಂತ. ಅವರು ಮಾಡಿದ ತಪ್ಪು ಅಥವಾ ಅವರ ಮಾಡಿದಂತಹ ಒಂದು ಚಿಕ್ಕ ಅಥವಾ ಆ ಒಂದು ಘಟನೆಯಿಂದಾಗಿ ಅವರ ಮಗ ಪ್ರೀತಿಯಿಂದ ಸಾಕಿದಂತಹ ಮಗನನ್ನ ಕಳ್ಕೊಳ್ಬೇಕಾಗತ್ತೆ. ಸ್ವಂತ ಮಗ ಅವರದ್ದೇ ಸ್ವಂತ ಬಂದೂಕಿನಿಂದ, ರಿವಾಲ್ವರ್ ಇಂದ ಶೂಟ್ ಮಾಡಿಕೊಂಡು ಆಕಸ್ಮಿಕವಾಗಿ ಅಲ್ಲ, ಅವರು ಆತ್ಮಹತ್ಯೆಯಾಗಿ ಮಾಡ್ಕೊಳ್ತಾರೆ. ಯಾಕೆ ಸ್ವಂತ ಮಗ ಅಷ್ಟೆಲ್ಲ ಇದ್ದು, ದೊಡ್ಡ ನಿರ್ಮಾಪಕನ ಮಗನಾಗಿದ್ದು ಯಾಕೆ ಆತ್ಮಹತ್ಯೆ ಮಾಡ್ಕೊಂಡ್ರು? ಬಹಳಷ್ಟು ಜನ ಹೇಳ್ತಾರೆ ಇದು ಅವ್ರು ಮಾಡಿದಂತಹ ಪಾಪದ ಫಲ ಅಂತ. ಮತ್ತಷ್ಟು ಜನ ಹೇಳ್ತಾರೆ ಅವರ ಮೇಲೆ, ಅವರು ತಮ್ಮ ಪ್ರಾಣ ಸ್ನೇಹಿತ ಮೇಲೆ ಇಟ್ಟಿದ್ದಂತಹ ಆ ನಂಬಿಕೆ, ಭರವಸೆ ತಮ್ಮ ಮಗನನ್ನ ಕಳ್ಕೊಳ್ಳುವಂತೆ ಮಾಡ್ತು ಅಂತ. ನಿಜ ಕಾರಣ, ಎಂ ಪಿ ಶಂಕರ್ ಅವರು ಬಹಳಷ್ಟು ಸಿನಿಮಾಗಳನ್ನ ಮಾಡಿರ್ತಾರೆ. ಅದರಲ್ಲಿ ಬಹಳಷ್ಟು ಸೋಲನ್ನ ಕಂಡಿರ್ತಾರೆ, ಹಾಗೆ ಗೆಲುವನ್ನು ಕೂಡ ಕಂಡಿರ್ತಾರೆ. ಸೋಲನ್ನ ಕಂಡಂತ ಸಂದರ್ಭದಲ್ಲಿ ಅವರು ಒಳ್ಳೆಯ ಸಿನಿಮಾವನ್ನ ಮಾಡ್ಬೇಕು, ತನ್ನ ಮಗನನ್ನ ಹೀರೋ ಆಗಿ ಮಾಡ್ಬೇಕು, ಸಿನಿಮಾ ರಂಗದಲ್ಲಿ ದೊಡ್ಡ ಮಟ್ಟಿಗೆ ಬೆಳೆಸ್ಬೇಕು ಅನ್ನುವಂತಹ ಆಸೆಯನ್ನ ಪಟ್ಟು ಅವನಿಗಾಗಿ, ತಮ್ಮ ಮಗ ವಿರೂಪಾಕ್ಷನಿಗಾಗಿ ಹಳ್ಳಿ ರಂಬೆ ಬೆಳ್ಳಿ ಗೊಂಬೆ ಅನ್ನುವಂತಹ ಸಿನಿಮಾವನ್ನ ನಿರ್ಮಾಣ ಮಾಡಕ್ಕೆ ಹೊರಡ್ತಾರೆ. ಕಥೆಯ ಎಳೆಯನ್ನ ಚಿ ಉದಯ್ ಶಂಕರ್ ಅವರ ಬಳಿ ಹೇಳ್ಕೊಳ್ತಾರೆ. ಹಾಗೆ ಆ ಸಿನಿಮಾವನ್ನ ನಿರ್ದೇಶನ ಮಾಡ್ಬೇಕು ಅಂತ ಹೇಳ್ತಾರೆ. ಆ ಸಮಯದಲ್ಲಿ ಮಾಲಾಶ್ರೀರವರ ನಂಜುಂಡಿ ಕಲ್ಯಾಣ ಸೂಪರ್ ಹಿಟ್ ಆಗಿದಂತಹ ಸಿನಿಮಾ, ಅವರ ಕಾಲ್ ಶೀಟ್, ಮಾಲಾಶ್ರೀರವರ ಕಾಲ್ ಶೀಟ್ ಕೂಡ ಇವರ ಬಳಿ ಇರುತ್ತೆ. ಆ ಕಾರಣ ಅವರು ಹಳ್ಳಿ ರಂಬೆ ಹಳ್ಳಿ ಗೊಂಬೆ ಸಾರಿ ಹಳ್ಳಿ ರಂಬೆ ಬೆಳ್ಳಿ ಗೊಂಬೆ ಅನ್ನುವಂತಹ ಸಿನಿಮಾವನ್ನ ತಯಾರು ಮಾಡ್ತಾರೆ. ಹಾಗೆ ಸಿನಿಮಾದ ಕತೆ ಹೇಳುವಂತ ಸಂದರ್ಭದಲ್ಲಿ ಆ ಸಿನಿಮಾದ ನಾಯಕ ಯಾರು ಅಂತ ಅವರು ಹೇಳಿರೋದಿಲ್ಲ ಚಿ ಉದಯಶಂಕರ್ ಅವರಿಗೆ. ಇಬ್ರು ಕೂಡ ಆಪ್ತ ಸ್ನೇಹಿತರಾಗಿರ್ತಾರೆ. ಚಿ ಉದಯಶಂಕರ್ ಅವರ ಮನಸ್ಸಿಗೆ ಆ ಸಿನಿಮಾಕ್ಕೆ ತಮ್ಮ ಮಗನನ್ನ ನಾಯಕನನ್ನಾಗಿ ಮಾಡ್ಬೇಕು ಅನ್ನೋ ಒಂದು ಆಸೆ ಹುಟ್ಕೊಳ್ಳುತ್ತೆ. ಅದನ್ನ ಎಂ ಪಿ ಶಂಕರ್ ಅವರ ಬಳಿ ಕೂಡ ಹೇಳ್ತಾರೆ, ಸಾಧ್ಯವಾದರೆ ತಮ್ಮ ಮಗನನ್ನ ಸಿನಿಮಾಗೆ ನಾಯಕನಾಗಿ ಪರಿಚಯಿಸಬೇಕು ಅಂತ. ಇತ್ತ ಎಂ ಪಿ ಶಂಕರ್ ಅವರಿಗೆ ಪ್ರಾಣ ಸ್ನೇಹಿತನಾದಂಥವರು, ಅಪಾರವಾದಂತಹ ಗೌರವ ಇಟ್ಕೊಂಡಂತಹ ಉದಯ್ ಶಂಕರ್ ಅವರ ಆಸೆಯನ್ನ ಕೈ ಬಿಡೋದಕ್ಕಾಗದೆ ಕೊನೆಗೆ ಅವರ ಮಗ ಅಂದ್ರೆ ಚಿ ಉದಯಶಂಕರ್ ಅವರ ಮಗ ಗುರುದತ್ರವರನ್ನ ಹೀರೋ ಅನ್ನಾಗಿ ಮಾಡ್ತಾರೆ. ಇತ್ತ ಇವರ ಎಂ ಪಿ ಶಂಕರ್ ಅವರ ಮಗ ವಿರೂಪಾಕ್ಷನಿಗೆ ತನ್ನ ತಂದೆ ಮೋಸ ಮಾಡಿದ್ರು, ಸಿನಿಮಾದಲ್ಲಿ ತನ್ನನ್ನ ನಾಯಕನಾಗಿ ಮಾಡಲಿಲ್ಲ, ಆಸೆಯನ್ನ ಹುಟ್ಟಿಸಿದ್ರು, ಕೊನೆಗೆ ನಾಯಕ ನಟನಾಗಿ ಮಾಡಲಿಲ್ಲ ಅನ್ನೋ ಒಂದು ಬೇಸರದಿಂದ, ಆ ಒಂದು ಖಿನ್ನತೆ, ಡಿಪ್ರೆಷನ್ ನಿಂದ ಅವರು ಆತ್ಮಹತ್ಯೆಯನ್ನ ಮಾಡಿಕೊಂಡ್ರು. ಇಲ್ಲಿ ತಪ್ಪು ಯಾರದ್ದು? ಸ್ನೇಹಕ್ಕಾಗಿ ತನ್ನ ಮಗನನ್ನ ಕಳ್ಕೊಂಡ್ರು ಅಥವಾ ಅವರು ಮಾಡಿದಂತಹ ಪಾಪದ ಫಲವೋ? ನಾವು ಅದನ್ನ ಏನ್ ಹೇಳ್ಬೇಕು ಅನ್ನೋದು ಗೊತ್ತಿಲ್ಲ. ಇದು ವೀಕ್ಷಕರಿಗೆ ಬಿಟ್ಟಿದ್ದು. ನೀವೇನು ಕೇಳಿಸ್ಕೊಳ್ತಾ ಇದ್ದೀರಾ, ನಿಮಗೆ ಯಾವುದು ಸರಿ ಅನ್ಸುತ್ತೆ? ಯಾಕೆ ಅಂದ್ರೆ ನಾವು ನಮ್ಮ ಸಂಪ್ರದಾಯವನ್ನು ಅಥವಾ ನಮ್ಮ ಆ ಒಂದು ಏನು ಟ್ರೆಡಿಷನ್ನ, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ನಾವೇನ್ ಹೇಳ್ತೀವಲ್ವಾ, ಪುತ್ರ ಶೋಕಂ ನಿರಂತರಂ ಅಂತ ಹೇಳ್ತೀವಿ. ತಮ್ಮ ದೇಹಕ್ಕೆ ಅಥವಾ ತಮ್ಮ ಚಿತೆಗೆ ಕೊಳ್ಳಿ ಇಡಬೇಕಾದಂತಹ ಮಕ್ಕಳ ಚಿತೆಗೆ ನಾವು ಕೊಳ್ಳಿ ಇಡ್ತೀವಿ ಅಂತಂದ್ರೆ ಅದಕ್ಕಿಂತ ದೊಡ್ಡ ದೌರ್ಭಾಗ್ಯ ಇನ್ಯಾವುದು ಕೂಡ ಇರಲ್ಲ ತಂದೆ ತಾಯಿಗಳಿಗೆ. ಅಂತಹ ಒಂದು ದುಸ್ಥಿತಿಗೆ ತಲುಪಿ ಬಿಡ್ತಾರೆ ಎಂ ಪಿ ಶಂಕರ್ ಅವರು. ಇತ್ತ ಸಿನಿಮಾಗಳಿಂದ ಆದಂತಹ ಸೋಲು ಒಂದು ಕಡೆ, ತನ್ನ ಮಗನನ್ನ, ಪ್ರಾಣಕ್ಕೆ ಪ್ರಾಣವಾಗಿದ್ದಂತಹ ಮಗನನ್ನ ಕಳೆದುಕೊಂಡ್ರು ಸ್ವತಃ ತಮ್ಮ ಒಂದು ನಿರ್ಧಾರದಿಂದಾಗಿ. ಅವರು ತೆಗೆದುಕೊಂಡಂತಹ ಆ ನಿರ್ಧಾರ ತಮ್ಮ ಮಗನನ್ನ ಬಲಿ ಕೊಡುವಂತಾಯ್ತು. ಯಾವ ಎರಡೂ ಘಟನೆಯಿಂದ ನೊಂದು ಹೋಗ್ತಾರೆ ಎಂ ಪಿ ಶಂಕರ್ ಅವರು. ಕೊನೆಗೆ 2008 ಜುಲೈ 17ರಂದು ಇವರು ಬಹು ಅಂಗಾಂಗ ವೈಫಲ್ಯ ಹಾಗೂ ಪಿತ್ತಕೋಶದ ಕ್ಯಾನ್ಸರ್ನಿಂದಾಗಿ ಮರಣ ಹೊಂದುತ್ತಾರೆ. ಕನ್ನಡದಲ್ಲಿ 108ಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟನೆ ಮಾಡಿದಂಥವ್ರು, ಹತ್ತಾರು ಸಿನಿಮಾವನ್ನ ನಿರ್ಮಾಣ ಮಾಡಿದಂತಹವರು, ದೈತ್ಯ ಪ್ರತಿಭೆ, ಹಾಗೆ ಅಣ್ಣವರಿಗೆ ಬಹಳ ಆತ್ಮೀಯರಾದಂತಹವರು. ಈ ರೀತಿಯಾಗಿ ಅವರ ಚಿತ್ರ ಜೀವನದ ಅವನತಿ ಆಗುತ್ತೆ, ಹಾಗೆ ಅವರ ಮಗನ ಅವನತಿ ಆಗುತ್ತೆ. ಇವೆಲ್ಲವೂ ಕೂಡ ಅವರಿಗೆ ಬಹಳ ನೋವನ್ನ ಉಂಟು ಮಾಡಿ ಕೊನೆಗೆ ಅವರ ಜೀವವೂ ಕೂಡ ಹಾರಿ ಹೋಗುತ್ತೆ. ಅವರು ಮಾಡಿದ ಆ ಚಿಕ್ಕ ಎಡವಟ್ಟು ಇಂದಿಗೂ ಕೂಡ ಸಿನಿಮಾ ರಂಗದಲ್ಲಿ ಕಪ್ಪು ಕಲೆಯಾಗಿ ಉಳ್ಕೊಂಡ್ಬಿಟ್ಟಿದೆ. ಇದು ಎಂದಿಗೂ ಕೂಡ ಮಾಸದ ಒಂದು ನೋವು ಅಂತ ಹೇಳ್ಬೋದು. ಇಂದಿಗೆ ಆ ಸಿನಿಮಾದಲ್ಲಿ ನಟಿಸಿದವರು ಬಹಳಷ್ಟು ಜನ ಯಾರು ಬದುಕಿಲ್ಲ. ಹಾಗೆ ಸಿನಿಮಾದಲ್ಲಿ ಏನಾಯ್ತು ಅನ್ನೋದರ ವಿಚಾರವನ್ನ ಆ ದಿನವೇ, ಅಂದಿನ ಸಮಯದಲ್ಲೇ ಆ ಒಂದು ಪತ್ರಿಕೆಗಳಲ್ಲಿ ಅಥವಾ ಒಂದು ಏನು ಮೀಡಿಯಾಗಳಲ್ಲಿ ಹೇಳ್ಬಿಟ್ಟಿದ್ರೆ ಇಷ್ಟು ದೊಡ್ಡ ಕಂದಕ ನಿರ್ಮಾಣ ಆಗ್ತಾ ಇರ್ಲಿಲ್ಲ, ವಿಷ್ಣುವರ್ಧನ್ ರವರು ನೋವು ಅನುಭವಿಸ್ಬೇಕಾಗಿರ್ಲಿಲ್ಲ. ಹಾಗೆ ಅಣ್ಣವ್ರಿಗೂ ಕೂಡ ಮಾನಸಿಕ ಖಿನ್ನತೆ ಬಾಧೆ ಯಾವುದು ಕೂಡ ಕಾಡ್ತಿರ್ಲಿಲ್ಲ. ಇದರ ಬಗ್ಗೆ ಯಾರು ಕೂಡ ಸ್ಪಷ್ಟನೆ ನೀಡದೆ ಇದ್ದಿದ್ದೇ ಈ ದೊಡ್ಡ ಪ್ರಮಾದಕ್ಕೆ ಕಾರಣ ಆಯ್ತು ಅನ್ನೋದು ನಮ್ಮ ಅನಿಸಿಕೆ. ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಹಾಗೂ Dhruvathare YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.